ಯಾರಿದ್ದೀರಾ ಬನ್ನಿ, ಮೆಸೇಜ್ ಮಾಡಿ.
ಲೈಕ್ ಕೊಟ್ಟು ಮಾತಾಡಿ. ಕಾರ್ತಿಕ್ UP, hi bro. ನಾನು ಯಾರಂತ ಗೊತ್ತಾಯ್ತಾ? ಗೊತ್ತಾಯ್ತು, ಗೊತ್ತಾಯ್ತು. <laughs> ಯಾವ ಊರು ನೀವು? ಊಟ ಆಯ್ತಾ? Thank you so much, brother. ಯಾವೂರು ನಿಮ್ಮದು? Lakshmi Gowda, hi. Prasanna, hi hi. Lakshmi sister, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಟಿಫನ್, ಊಟ ಆಯ್ತಾ? ಯಾಕೆ ಹುಷಾರಿಲ್ವಾ? ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಹಾಗೆ ಮಲ್ಕೊಂಡು ಮಾತಾಡ್ತಿದ್ದೆ, ಅದಕ್ಕೆ. ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. Thank you, thank you. Like ಕೊಡಿ. ಲಕ್ಷ್ಮೀ ಸಿಸ್ಟರ್, ಏನು ಊಟ? ಯಾಕೆ ಹುಷಾರಿಲ್ಲ? ನಾನು super. Kalpana sister, YouTube channel name ಏನು ಬ್ರೋ? ಓ, ಕಾರ್ತಿಕ್ ಬ್ರದರ್ ನೀವಾ? ಓಕೆ ಓಕೆ, ಬನ್ನಿ. Thank you, thank you. ಮಾಡಬೇಕು ಇವಾಗ. ಏನು ಊಟ ಲಕ್ಷ್ಮೀ ಸಿಸ್ಟರ್? ಏನು ಊಟ? Thank you, thank you. Karthik brother, ಹೇಗಿದ್ದೀರಾ? ಆರಾಮಿದ್ದೀರಾ? ಯಾರು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಸೊಪ್ಪು ಸಾಂಬಾರು, ಅನ್ನ, ಚಿಕನ್ ಫ್ರೈ. ಓ, ಸೂಪರ್. ಮತ್ತು ನಿಮ್ಮದು ಮಾನಿಟೈಸೇಷನ್ ಎಲ್ಲ ಆಯಿತಾ? ಹಾಂ, ಲಕ್ಷ್ಮೀ ಸಿಸ್ಟರ್, ಸ್ವಲ್ಪ ಮಿಸ್ ಆಗಿದೆ. ಏನು Kalpana sister YouTube channel name? Kalpana sister YouTube channel name ಮರ್ತೋಗಿದೆ. ಈಗ ಮತ್ತೆ ಬರಬೇಕೀಗ ನೋಡೋಕ್ಕೆ. ನಾನು ತುಂಬ ದಿನ ಆಯಿತು ಮೊಬೈಲ್ ಆನ್ ಮಾಡಿ. ಇನ್ನೂ ಇಲ್ಲ, 3000 ವಾಚ್ ಆಗಿದೆ. ಹೌದಾ? ಮಾಡಿ ಮಾಡಿ. ತುಂಬ ದಿನದ ಮೇಲೆ ಲೈವು. ಹೌದೌದು, ತುಂಬ ದಿನದ ಮೇಲೆ ಲೈವು.
Welcome. Spandana sister, ಹೇಗಿದ್ದೀರಾ? ಊಟ ಆಯಿತಾ? Thank you, thank you so much Spandana sister live ಬಂದಿದ್ದಕ್ಕೆ. ಆಯ್ತಾಯ್ತು, ನಿಮ್ದು ಆಯಿತಾ? ಲಕ್ಷ್ಮೀ ಸಿಸ್ ಊಟ. ಲಕ್ಷ್ಮೀ ಸಿಸ್ಟರ್ ನೋಡಿ, ನಿಮ್ದು ಊಟ ಆಯ್ತಾ ಅಂತ ಕೇಳ್ತವ್ರೆ ಸ್ಪಂದನ ಸಿಸ್ಟರ್. ಯಾಕೆ ಬ್ರೋ ಲೈವ್ ಮಾಡುತ್ತಾ ಇರಲಿಲ್ಲ? ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದಕ್ಕೆ ಮಾಡಿದ್ದಿಲ್ಲ. Thank you Karthik brother ಬಂದಿದ್ದಕ್ಕೆ. ಸ್ಪಂದನ ಸಿಸ್ಟರ್, ಏನು ಊಟ? ಯಾಕೆ ಡಾರ್ಕ್ ಡಾರ್ಕ್? ಇಲ್ಲ, ವಿಡಿಯೋ ಆಫ್ ಮಾಡಿದ್ದೀನಿ ನಾನು ಸಿಸ್ಟರ್. ವಿಡಿಯೋ ಆಫ್ ಮಾಡಿದ್ದೀನಲ್ಲ, ಅದಕ್ಕೆ ಡಾರ್ಕು. ಮಾಡಬೇಕು ಸ್ಪಂದನ ಇವಾಗ. ಹಾಂ, ಮಾಡಿ. What happen? Not Michael Jackson bro. Uma sister, ಬನ್ನಿ ಬನ್ನಿ, welcome, welcome. Thank you, thank you Uma sister. ಹೇಗಿದ್ದೀರಾ? ಊಟ ಮಾಡಿದ್ರಾ? Thank you, welcome. Like, thank you. Uma sis ಊಟ ಅಂತ ಇದ್ರೆ ನಮ್ಮ ಸ್ಪಂದನ ಸಿಸ್ಟರ್. ಇನ್ಮೇಲೆ ಲೈವ್ ರೆಗ್ಯುಲರ್ ಮಾಡಬೇಕು. ಹಾಂ, ನೋಡೋಣ, ಟೈಮ್ ಸಿಕ್ಕಿ ಖಂಡಿತವಾಗ್ಲೂ ಮಾಡ್ತೀನಿ. ಈವ್ನಿಂಗ್ ಈ ಟೈಮಲ್ಲಿ 10 ಗಂಟೆಯಲ್ಲಿ ಸ್ವಲ್ಪ ಹೊತ್ತು. ಹಾಯ್, ನಮಸ್ಕಾರಗಳು ಸ್ಪಂದನ ಸಿಸ್. My sister ಕೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. Thank you. Video editing ಮಾಡ್ತಾ ಇದ್ದೀನಿ. ಉಮಾ ಸಿಸ್ಟರ್ ಫುಲ್ ಬ್ಯುಸಿ. ಹೌದಾ? ಊಟ ಏನು ಉಮಾ ಸಿಸ್ಟರ್ ಊಟ? ಫೇಸ್ ಕಮ್ ಲೈವ್ ಮಾಡಿ. ಇವಾಗಲ? ಇವಾಗ ಬೇಡ, ನಾಳೆ ಮಾಡೋಣ. ನಾಳೆ ಈವ್ನಿಂಗ್ ಮಾಡ್ತೀನಿ ಫ್ರೀ ಇದ್ದರೆ ಖಂಡಿತವಾಗ್ಲೂ. Thank you Uma sister. ಹೇಗಿದ್ದೀರಾ? ಆರಾಮ? ಚೆನ್ನಾಗಿದ್ದೀರಾ? ಮಾಡಬೇಕು ಬ್ರೋ ಊಟನ. ಹಾಂ, ಏನು ಊಟ? ಅದೇ ಅದೇ ಊಟ ಏನು ಸ್ಪೆಷಲಾ? ಕಾರ್ತಿಕ್ ಬ್ರೋ, ನಿಮ್ಮದೇನು ಊಟ? ಕಾರ್ತಿಕ್ ಚಾನಲ್ ಇಲ್ಲ, ಇಲ್ಲ ಅನಿಸುತ್ತೆ. ಚಾನಲ್ ಇಲ್ಲ ಅಲ್ಲ ಕಾರ್ತಿಕ್ ಬ್ರದರ್ ನಿಮ್ಮದು? ಮುನ್ನಿಗೆ ಹುಷಾರಿಲ್ಲ. ಹೌದಾ? Okay bro. One good news ಹೇಳಿ, ದುಡ್ಡು ಬಂತಾ? ಕಂಗ್ರಾಟ್ಸ್. <laughs> ಊಟ ಆಯಿತು ಬ್ರೋ. ಏನು ಊಟ ಕಾರ್ತಿಕ್ ಬ್ರದರ್? ಏನು ಗುಡ್ ನ್ಯೂಸ್ ಹೇಳಿ ಸಿಸ್ಟರ್, ನಾವು ಕೇಳ್ಕೊಂಡು ಖುಷಿ ಪಡ್ತೀವಿ.
ಇಲ್ಲ ಬ್ರದರ್. ಯಾಕಿಲ್ಲ? ಊಟ ಇಲ್ವಾ ನಿಮ್ಮದು ಇನ್ನು? ಏನು ಊಟ? ಪಿನ್ ಬಂತು. ಓ, ಕಂಗ್ರೆಸ್, ಒಳ್ಳೇದಾಗಲಿ. ತುಂಬ ದುಡ್ಡು ಬರಲಿ ಹಂಗೆ, ಜಲ್ದಿ ಜಲ್ದಿ ನಿಮಗೆ ದುಡ್ಡು ಬರಲಿ, ಆಯಿತಾ ಉಮಾ ಸಿಸ್ಟರ್? ಈಗ ಪಿನ್ ಬಂದಿದೆ, ನೆಕ್ಸ್ಟು ದುಡ್ಡು ಬರಲಿ. ದೇವ್ರು ಒಳ್ಳೇದು ಮಾಡಲಿ ಎಲ್ರಿಗೂ. ಉಮಾ ಸಿಸ್ಟರ್, ಮತ್ತೆ ಎಂಥ ಸಮಾಚಾರ? ವಿಡಿಯೋ ಎಲ್ಲ ತುಂಬ ಚೆನ್ನಾಗಿ ರನ್ ಆಗ್ತಿದೆಯಾ? Thanks bro. ಪರವಾಗಿಲ್ಲ, thanks ಎಲ್ಲ ಏನಕ್ಕೆ? Thank you, thank you. ಹೆಚ್ಚು welcome welcome ಅಮ್ಮ. ಅಣ್ಣ, thank you, thank you. ಅಚ್ಚು ಬಾ ಬಾ, welcome. ಊಟ ಮಾಡ್ದಮ್ಮ? Welcome welcome ಅಮ್ಮ ನಿನಗೆ. Thank you, thank you. ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ welcome. ಊಟ ಆಯ್ತಪ್ಪ ನಿಮ್ಮದು? Thank you. ಇನ್ನೂ ಇಲ್ಲ ಬ್ರೋ, ಆಫೀಸ್ ವರ್ಕ್ ಬ್ಯುಸಿ ಅಷ್ಟೇ. ಓಕೆ, ಹೇಗಿದ್ದೀರಣ್ಣ? ಊಟ ಆಯ್ತಾ? ಹಾಂ, ಆಯ್ತಾಯ್ತು. ನಿಮ್ದಾಯ್ತಾ? ಹೆಚ್ಚು ನಿಮ್ದು ಆಯ್ತಾ? ಮಗಳು ಏನು ಮಾಡ್ತಿದ್ದಾರೆ? ಊಟ? ಏನಮ್ಮ ರಮ್ಯಾಕ ಹೇಗಿದ್ದಾರೆ? ಹಾಂ, ಸೂಪರ್ ಇದ್ದಾರೆ, ಸೂಪರ್ ಇದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ. ನೀವು ಹೇಗಿದ್ದೀರಾ? ಊಟ ಆಯಿತಾ? ನಮ್ಮದು ಇನ್ನೂ ಆಗಬೇಕು ಅಣ್ಣ. ಗೊತ್ತು ಗೊತ್ತು. Michael Jackson bro, video upload ಮಾಡಿ ಬರ್ತೀನಿ ಇದು. ಹಾಂ, ಬನ್ನಿ ಬನ್ನಿ. ಮಗಳು ಸೂಪರ್. ಓಕೆ, ಊಟ ಏನು ಅಚ್ಚು? ಊಟ ಏನು? ಕಲ್ಪನಾಕ ಮೋನೋ ಆಯಿತು, ನಿಮಗೆ ಹೇಳಿ ಅಂದರು. ಹೌದಾ? ಓಕೆ ಓಕೆ, ಒಳ್ಳೇದಾಗಲಿ ಕಲ್ಪನಾ ಸಿಸ್ಟರ್ಗೆ. ನನಗೆ ಮಧ್ಯಾಹ್ನದ ಹೊತ್ತು ಮೊಬೈಲ್ನ ಹಿಡ್ಕೊಳಕ್ಕೆ ಆಗ್ತಾಯಿಲ್ಲ. ಪಾಪ ಅವರು ತುಂಬ ಕೇಳ್ತಾ ಇರ್ತಾರೆ ನಮ್ಮನ್ನು. ಅವ್ರ ಲೈವ್ಗೆ ಹೋಗಬೇಕು. ಒಳ್ಳೇದಾಗಲಿ ಅವ್ರಿಗೆ. ಲೈವ್ ದುಡ್ಡು ಬರಲಿ. ನಿಮ್ಮ ಮಗಳು ಜೇನು, ಇವತ್ತು ನಮ್ಮ ಮನೇಲಿ ಮೀನು. ಓ ಹೌದಾ? ಓಕೆ ಓಕೆ, ಮೀನು ರೆಗ್ಯುಲರ್ ಇರುತ್ತಲ್ವ ನಿಮ್ಮ ಮನೆ? Thank you ಮಾ, thank you. ಮರಿದಂಗೆ ಬಂದಿದ್ದಕ್ಕೆ ತುಂಬ thanks. ಮತ್ತು ಎಂಥ ಸಮಾಚಾರ ಅಚ್ಚು? ಹೇಗಿದೆ weather? Thank you guys, thank you. Achu sister, ನೀವು ತಾನೇ ಕಲ್ಪನಾ ಸಿಸ್ಟರ್ ಲೈವ್ಗೆ ಬರ್ತಾ ಇದ್ದಿದ್ದು? ಹೌದೌದು, ಇವರೇ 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 ಇವರೇ, ಹೌದು. ವೆದರ್ ಫುಲ್ ಗಡ ಗಡ <laughs> ಚಳಿದ. Okay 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 okay, thank you, thank you.
ಏ ಕಾರ್ತಿಕ್ ಹಲೋ, ಏ ಕಾರ್ತಿಕ್ ಹಲೋ, ಹೇಗಿದ್ದೀರಾ ಕಾರ್ತಿಕ್? ಎಲ್ಲಿ ಹೋಗಿದ್ರಿ? Achu sister, Kalpana sister YouTube channel name ಏನು? ಕಮೆಂಟ್ ಮಾಡಿ. ಅಚ್ಚು, ಅದೇ ಕಾರ್ತಿಕ್ ಬ್ರದರ್ ಪಾಪ ಅವಾಗ್ಲಿಂದ ಕೇಳ್ತಾ ಇದ್ದಾರೆ. ಇದು ಕಲ್ಪನಾ ಸಿಸ್ಟರ್ದು ಫುಲ್ಲು ನೇಮ್ ಹೇಳಿ ಚಾನಲ್ದು. Thank you, thank you Karthik brother. ಹೇಳ್ತಾರೆ ರೀ, ಅಚ್ಚು ಸಿಸ್ಟರಿಗೆ ಗೊತ್ತಿರುತ್ತೆ. ನಿಜ ಗ್ಯಾರಂಟಿ ಹೇಳ್ತಾರೆ ಹೇಳಿ. Welcome, thank you guys, thank you, thank you. 9 8 ಜನ ನೋಡ್ತಾ ಇರೋ, ತುಂಬ thanks. Achu sister ಹೇಗೆ ಇದ್ದೀರಾ? ಅಚ್ಚು ಸಿಸ್ಟರ್ ತುಂಬ ಚೆನ್ನಾಗಿರ್ತಾರೆ ಬಿಡಿ, ಒಳ್ಳೆ ಫಿಶ್ ತಿನ್ಕೊಂಡು ಅಲ್ವಾ? ಇರಿ, ನೋಡಿಕೊಂಡು ಬರ್ತೀನಿ. ಇವಾಗ ಚೇಂಜ್ ಮಾಡಿದ್ದಾರೆ, ನಾನು ಹೋಗಲ್ಲ ಲೈವ್ಗೆ. ತುಂಬ ದಿನ ಆದಮೇಲೆ ಇವತ್ತು ಹೋಗಿದ್ದೆ ಅವರು ಲೈವ್ಗೆ. ಓ ಹೌದಾ? ನೇಮ್ ಚೇಂಜ್ ಮಾಡೋರಾ? ಮೋಸ್ಟ್ಲಿ ಬರ್ತಾರೆ ಅನ್ಸುತ್ತೀರಿ ಇವಾಗ ಏನಾರ ಐಡಲ್ ಇದ್ದರೆ ಕಲ್ಪನಾ ಸಿಸ್ಟರ್ ಅಲ್ವಾ? ಬಂದರೆ ಖುಷಿ ಆಗುತ್ತೆ. Thank you. ನೀವು ಲೈವ್ ಮಾಡಲ್ವಾ ಅಚ್ಚು? Thank you, thank you guys, thank you. ಅಣ್ಣ, ನಿಮ್ಮನ್ನು ಇವತ್ತು 100 ಸಲ ಕೇಳಿದರು ಕಲ್ಪನಕ್ಕ. ಹೌದಾ? ಪಾಪ ಕಲ್ಪನಾ ಸಿಸ್ಟರು ತುಂಬ ಕೇಳ್ತಾರೆ. ಹೌದೌದು, ನಿಜವಾಗ್ಲೂ. ಯಾಕೆ ನೀವು ಬರೋದೇ ಇಲ್ಲ ಪ್ರಸನ್ನ ನನ್ನ ಲೈವ್ಗೆ ಅಂತ ಒಂದೊಂದು ದಿನ ಹೋಗ್ಬಿಟ್ರೆ ಪಾಪ ಅಳೋ ಥರ ಆಡ್ಬಿಡ್ತಾರೆ. Thank you, thank you. ನಾನು ನಾಳೆ ಮಾಡ್ತೀನಿ ಅಣ್ಣ ಲೈವ್, ಇವತ್ತು ಸ್ವಲ್ಪ ಹೊರಗಡೆ ಇದ್ದೀನಿ ರಿಲೇಟಿವ್ ಮನೇಲಿ. ಎಷ್ಟು ಗಂಟೆ ಮಾಡ್ತೀರಾ? ಅಯ್ಯೋ ಬರೋಕ್ಕೆ ಆಗಲ್ಲಮ್ಮ, ನಾನು ಬೇರೆ ಚಾನಲಿಂದ ಬರ್ತೀನಿ ಹೇಳು. ಎಷ್ಟು ಗಂಟೆ ಮಾಡ್ತೀರಾ? Thank you, thank you ಮಾ, thank you. ಮಾನ್ವಿದ ಆಯಿತಾ mono? Thank you, thank you, thank you. Welcome, welcome guys. ಮಾನ್ವಿದ ಆಯ್ತಾ ಅಚ್ಚು ಮೋನು? ಕಲ್ಪನಾ ಬ್ಯೂಟಿ ವ್ಲಾಗ್ಸ್. ಓಹೋ, ಕಲ್ಪನಾ ಬ್ಯೂಟಿ ವ್ಲಾಗ್ಸ್ ಅಂತ ಮಾಡ್ಕೊಂಡವ್ರಾ? Okay okay. Karthik brother ನೋಡಿ ಇಲ್ಲಿ ಕಲ್ಪನಾ ಬ್ಯೂಟಿ ವ್ಲಾಗ್ಸ್ ಅಂತೆ. ಮಾನ್ವಿ ಗೊತ್ತಿಲ್ಲ ಅಣ್ಣ. ಹೌದಾ? ಓಕೆ ಓಕೆ, ಸರಿ ಸರಿ. 6 ಜನ ಇದ್ದಾರೆ, ಬನ್ರಪ್ಪ ಮಾತಾಡಿ. 6 ಮೆಂಬರ್ಸು ಏನು ಮಾಡ್ತಿದ್ದೀರ ಮೇಲ್ಗಡೆ?
ಅಚ್ಚು, ನೀವು ಎಷ್ಟು ಗಂಟೆಗೆ ಮಾಡ್ತೀರಾ? ಕಾರ್ತಿಕ್, ನಮಗೂ ಕನೆಕ್ಟ್ ಆಗಿ. <laughs> ನಾನೊಂದು ಕನೆಕ್ಟ್ ಆಗ್ತೀನಿ ಇರಮ್ಮ ನಿನಗೆ. ಒಂದು ಸಬ್ಸ್ಕ್ರೈಬ್ ಮಾಡಿದ್ದೀನಿ ನೋಡು ಅಚ್ಚು, ಒಂದು ಸಬ್ಸ್ಕ್ರೈಬ್ ಮಾಡಿದ್ದೀನಿ ನೋಡಿ ನಿಮಗೆ. ಏನಣ್ಣ ಊಟಕ್ಕೆ? ಅನ್ನ ಸಾಂಬಾರು. <laughs> ಇದೆ ಅಂತ ಇಲ್ಲ, ಬರೀ ಅನ್ನ ಸಾಂಬಾರು ಅಷ್ಟೇ. ಅಚ್ಚು, ನಾನೊಂದು ಆಗಿದ್ದೀನಿ ನಿಮಗೆ, ಆಯಿತಾ? ಶಿವಶಂಕರ್, ನಾನು ಟೈಮ್ ಇಲ್ಲ ಅಣ್ಣ, ಫ್ರೀ ಇದ್ದಾಗ ಸಂಜೆ ಮಾಡಿ. ಆಯಿತು, ಮಾಡಿ. ಹಾಯ್ ಶಿವಶಂಕರ್. ಓ ಶಂಕರ್ ಬ್ರೋ, ಬನ್ರಿ, welcome welcome. ಹೇಗಿದ್ದೀರಾ ಶಂಕರ್ ಬ್ರದರ್? Welcome welcome. ಧನ್ಯವಾದಗಳು ಅಣ್ಣ. <laughs> ಧನ್ಯವಾದ ಬೇರೆ ಹೇಳ್ತಾ ಇದೀಯಾ? Okay okay, like, thank you Shankar bro. ಹೇಗಿದ್ದೀರಾ? ಲೈಕ್. ಊಟ ಆಯ್ತಾ? ಆಯ್ತಾಯ್ತು, ನಿಮ್ದಾಯ್ತಾ? ನಾನಿವತ್ತು ನಿಮ್ಮನ್ನ ನೆನಪಿಸ್ಕೊಂಡೆ, ನಿಮ್ಮ ವಿಡಿಯೋಕ್ಕೆ ಕಮೆಂಟ್ ಹಾಕಬೇಕು, ಲೈವ್ ಮಾಡಿ ಅಂತ. ಏ ನಿಜ? ಹೌದಾ? ಏನೋ ನೀನು ಜ್ಞಾಪಿಸ್ಕೊಂಡಿರೋದಕ್ಕೆ ಲೈವ್ ಮಾಡಿದ್ದೀನಿ ಬಿಡಮ್ಮ. ಆಯಿತು, ಏನು ಊಟ brother? Thank you, thank you ಮಾ, thank you. ಮೀನು ಫ್ರೈಯಾ ಸಾಂಬಾರು ಅಚ್ಚು? Thank you guys, thank you, thank you. Welcome, welcome, ಬನ್ನಿ ಆಯಿತಾ. ಶಿವ್ ಬ್ರದರ್, ಏನು ಊಟ? ಶಿವ್ ಬ್ರದರ್, ಇಲ್ಲಿ ನೋಡಿ, ಇಲ್ಲಿ ಅಚ್ಚುಸ್ ವರ್ಲ್ಡ್ ಅಂತ ಇದೆಯಲ್ಲ, ಅವ್ರಿಗೆ ಸಬ್ಸ್ಕ್ರೈಬ್ ಆಗಿ ಬ್ರದರ್. ಬ್ಲೂ ಬೇಕಾದ್ರೆ ಕೊಡ್ತೀನಿ, ಕೊಡ್ಲಾ ಬ್ಲೂ? ಸಬ್ಸ್ಕ್ರೈಬ್ ಆಗ್ತೀರಾ? ಓಕೆ ಅಂತಿದ್ರಿ. ಅದೇ ಬ್ಲೂ ಕೊಟ್ಟಿದ್ದೀನಿ ನೋಡಿ, ಅವ್ರಿಗೆ ಸಬ್ಸ್ಕ್ರೈಬ್ ಆಗಿ. ಮೀನು ಬುತ್ತಾಯಿ ಅಂದರೆ ಅಚ್ಚು, ಇದು ಏನು ಮಾಡ್ತೀಯಮ್ಮ? ಸಾಂಬಾರ ಫ್ರೈಯಾ? ಫ್ರೈ ಮಾಡ್ತೀರಾ? ಫ್ರೈ ಅನ್ನ ಸಾಂಬಾರು, ಸಾಂಬಾರು ವೆಜ್ ಸಾಂಬಾರಾ? ವೆಜ್ ಸಾಂಬಾರು ಮಾಡ್ತೀರಾ? ತರಕಾರಿ ಸಾಂಬಾರು ಮಾಡಿ ಫ್ರೈ ಮಾತ್ರ ಮಾಡ್ಕೊಂಡು ತಿನ್ನೋದು ಜೊತೆಗೆ ನೆಂಚ್ಕೊಂಡು, ಹಂಗೆ ಆ ಥರನಾ? ಮುದ್ದೆ, ಅನ್ನ, ಸೊಪ್ಪು ಸಾರು, ಅವರೆಕಾಳು. ಓ ಸೂಪರ್, ಒಳ್ಳೆ ಊಟ. ಹ್ಞೂ ಅಣ್ಣ, ರಸ. ಓಕೆ ಓಕೆ, ಹಂಗ? Okay okay. ಮುದ್ದೆ ತಿನ್ನಲ್ಲ ಅಲ್ಲ ನೀವು? ಮುದ್ದೆ ಎಲ್ಲ ಮಾಡಲ್ಲ ಅಲ್ವಾ ನಿಮ್ಮೂರ ಕಡೆ ಉಡುಪಿ?
ಮಲೆನಾಡಿನ ಮೈಸಿರಿ ಹೇಳುತ್ತೆ ನಾಚುವ ನಿನ್ನೆಯ ಗಂಧ ಹೂವನ್ನ ಹಸ ಮುದ್ದೆ ನಮ್ಮ ಮನೆಯಲ್ಲಿ ಮಾಡ್ತೇನೆ ಅಪರೂಪಕ್ಕೆ. ಓಕೆ. ಜೇನು ಏನು ಮಾಡ್ತಾಳೆ? ಜೇನು ಮಲ್ಕೊಂಡಿದ್ದಾಳೆ. ಶಿವಬ್ರ, ಜೇನು ಮಲ್ಕೊಂಡಿದ್ದಾಳೆ. ಜೈ ಶ್ರೀ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲ ಜೇನು ಕೇಳ್ಯಾರೆ, ಜೇನು ಫ್ಯಾನ್ಸ್ ಎಲ್ಲ. ನಮಗೆ ಯಾರು ಫ್ಯಾನ್ಸೇ ಇಲ್ಲ ಅಲ್ವಾ ಅಚ್ಚು? ನೀವು ಅಪರೂಪಕ್ಕೆ ಒಮ್ಮೆ ಆದರೂ ಲೈವ್ ಆರ್ ವಿಡಿಯೋ ಹಾಕೋದಲ್ವಾ ಅಣ್ಣ? ಅಯ್ಯೋ ಏನಮ್ಮ ಮಾಡ, ಹಾಕೋಣ ಹಾಕೋಣ. ನಾನು ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಾದಮೇಲೆ ಒಂದು ಸ್ವಲ್ಪ ಬರ್ತೀನಿ. ವರ್ಕ್ ಬ್ಯುಸಿ ಇವಾಗ, ಅದಕ್ಕೆ. Thank you, thank you Achu sister, thank you. ನೀವು ಹೆಂಗೆ ಟೈಮ್ ಪಾಸ್ ಮಾಡ್ತಾ ಇದ್ದೀರಾ ಈಗ ಅಚ್ಚು? ಸಂಜೆ ಟೈಮು ಬೇರೆ ಲೈವ್ಗೆ ಹೋಗ್ತೀರಾ, ಇಲ್ಲ ನೀವೇ ಲೈವ್ ಜಾಸ್ತಿ ಹೊತ್ತು ಮಾಡ್ತೀರಾ? ಓಂ ಸಾಯಿರಾಮ್, ಓಂ ಸಾಯಿರಾಮ್. 9 members, thank you so much. Like ಕೊಡಿ ಯಾರಾದರೂ ಲೈಕ್ ಕೊಟ್ಟಿಲ್ಲ. ಶಿವಬ್ರೋ, ನಿಮಗೆ ಬ್ಲೂ ಕೊಡ್ತೀನಿ ನೋಡು ಬ್ರೋ. ಶಿವಬ್ರೋ, ಇಲ್ಲಿ ಯಾರೆಲ್ಲ ಇವರಿದ್ರೆ ಯಾರಪ್ಪ ಏನಿದೆ ಶಿವ ಬ್ರದರ್ಗೆ ಬ್ಲೂನೇ ಕೊಡೋಕೈತಲ್ಲ. ಶಿವ ಬ್ರದರ್, ಅಚ್ಚುಗೆ ಸಬ್ಸ್ಕ್ರೈಬ್ ಮಾಡು ಬ್ರೋ ನೀನು. ಓಕೆ, ಲೈವ್ ಹೋಗಲ್ಲ ಅಣ್ಣ, ಒಬ್ಬರು ಇಬ್ಬರು ತುಳು ಲೈವ್ ಹೋಗುವೆ, ಇಲ್ಲ ಅಂದರೆ ಶಾರ್ಟ್ಸ್ ನೋಡ್ತಾ ಇರೋದಷ್ಟೆ. ಹೌದಾ? ನೀನು ಒಂದು ಚಾನಲ್ ಓಪನ್ ಮಾಡು ಅಚ್ಚು. ನಾನು ಈಗ ಐತಲ್ಲ ಚಾನಲ್ಲು, ವಾಚ್ ಅವರ್ ಎಷ್ಟಾಗೈತಮ್ಮ? ಮತ್ತು ಏನು ಸಮಾಚಾರ ಹೇಳ್ಬೇಕು. ಇಲ್ಲಿ ಅಚ್ಚು ಅಚ್ಚುಸ್ ವರ್ಲ್ಡ್ ಅಂತ ಇದೆಯಲ್ಲ, ಅವ್ರಿಗೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಅದೇ ಸಮಾಚಾರ ನಮಗೆ. <laughs> Shiv bro, thank you. Achu sister, Karthik bro, ನಿಮಗೂ ಬ್ಲೂ ಕೊಡ್ತಾ ಇದ್ದೀನಿ. ಇಲ್ಲಿ ಅಚ್ಚು ಅಂತ ಇದೆಯಲ್ಲ, ಅಚ್ಚುಗೆ ಕನೆಕ್ಟ್ ಆಗಿ.
ಕಾರ್ತಿಕ್ ಬ್ರೋ, ನಿಮಗೂ ಬ್ಲೂ ಕೊಟ್ಟಿದ್ದೀನಿ. ಅಚ್ಚುಗೆ ಕನೆಕ್ಟ್ ಆಗು ಬ್ರೋ ನೀನುವೇ. ಅಲ್ಲಿ ಅಚ್ಚುಸ್ ವರ್ಲ್ಡ್ ಇದೆಯಲ್ಲ ಅವ್ರಿಗೆ. ಯಾರು ವಿಡಿಯೋ ಮಾಡೋದು, ಎಡಿಟ್ ಮಾಡೋದು ಬೋರಿಂಗ್. <laughs> ಇಲ್ಲ, ನಾನು ಲೈವ್ ಬರೀ ಲೈವ್ ಮಾಡ್ತೀನಿ. ನೀವು ಲೈವ್ ಮಾಡಿಕೊಂಡು ಒಂದು ಮೌನ ಮಾಡ್ಕೊಳ್ಳಿ ಅಂತ. ಓಕೆ ಸರ್ ಅಂತ. ಹೋ ಹೋ, thank you, thank you Shobhru, thank you so much. ಇಲ್ಲಿ ಅಚ್ಚುಸ್ ವರ್ಲ್ಡ್ ಇದೆಯಲ್ಲ, ಅವ್ರಿಗೆ ಕನೆಕ್ಟ್ ಆಗಿ ಆಯಿತಾ, please. Thank you, thank you guys, thank you. ಯಾರೆಲ್ಲ ನೋಡ್ತಿದ್ರೆ ನಮ್ಮ ಲೈವ್ನ, thank you so much. Welcome, welcome Achchu. Okay ಅಣ್ಣ, ನಾನು ಫ್ಯಾಮಿಲಿ ಮನೇಲಿ ಇದ್ದೇನೆ, ನಿಮಗೆ ಇನ್ನೊಮ್ಮೆ ಸಿಗುವೆ. ಬಾಯ್ ಬಾಯ್ ಅಣ್ಣ, ಗುಡ್ ನೈಟ್. ಓಕೆ ಬಾಯ್ ಅಮ್ಮ, bye bye. Thank you, thank you. ಒಳ್ಳೆ ಊಟ ಮಾಡಿ, ಮಾಡಿಲ್ಲ ಅಂದರೆ ಊಟ ಮಾಡಿದರೆ ಓಕೆ. ಆಯಿತು, ಬಾಯ್, ಹುಷಾರು. ಎಲ್ಲರಿಗೂ ಬಾಯ್ ಬಾಯ್ ಆಯಿತಾ. Good night, sweet dreams.